ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಪರಿಶುದ್ಧ ರಾಜಕಾರಣಿಯಾಗಿದ್ದು ಮುಡಾ ಹಗರಣದಲ್ಲಿ ಅವರ ಪಾತ್ರ ಇಲ್ಲದಿರುವುದರಿಂದ ಅವರು ರಾಜೀನಾಮೆ ಕೊಡುವ ಪ್ರಶ್ನೆಯೇ ಇಲ್ಲ ಎಂದು ಚಲನಚಿತ್ರ ನಿರ್ಮಾಪಕ ಹಾಗೂ ಯುವ ಕಾಂಗ್ರೆಸ್ ಮುಖಂಡ ಅಕ್ಷಯ್ ಕುಮಾರ್ ಅವರು ಹೇಳಿದರು. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ತಮ್ಮ 40 ವರ್ಷಗಳ ರಾಜಕೀಯ ಜೀವನದಲ್ಲಿ ಯಾವುದೇ ಕಪ್ಪು ಚುಕ್ಕಿ ಇಲ್ಲದೆ ಯಶಸ್ವಿಯಾಗಿ ಆಡಳಿತ ನಡೆಸುತ್ತಾ ಬಂದಿದ್ದಾರೆ. ಈಗ ಮುಡಾ ಪ್ರಕರಣದಲ್ಲಿ ಅವರ ಹೆಸರು ಕೇಳಿ ಬಂದಿದೆ. ನಿವೇಶನ ಅಕ್ರಮವಾಗಿ ಪಡೆಯಲಾಗಿದೆ ಎಂಬ ಆರೋಪ ಕೇಳಿ ಬಂದಿದೆ. ಆದರೆ ಸಿದ್ದರಾಮಯ್ಯನವರು ಈ ಹಗರಣದಲ್ಲಿ ಯಾವುದೇ ತಪ್ಪು ಮಾಡಿಲ್ಲ. ಹಾಗಾಗಿ ರಾಜೀನಾಮೆ ಕೊಡುವ ಅಗತ್ಯವಿಲ್ಲ. ಹಗರಣದಿಂದ ದೋಷಮುಕ್ತರಾಗಿ ಹೊರಬರಲಿದ್ದಾರೆ. ಮುಂದಿನ 3 ವರ್ಷಗಳ ಕಾಲ ಅವರೇ ಮುಖ್ಯಮಂತ್ರಿಯಾಗಿ ಮುಂದುವರಿಯಲಿದ್ದು ರಾಜ್ಯವನ್ನು ಕಲ್ಯಾಣ ಕರ್ನಾಟಕ ರಾಜ್ಯ ಮಾಡುತ್ತಾರೆ ಎಂದು ವಿಶ್ವಾಸ ವ್ಯಕ್ತಪಡಿಸಿದರು.
ನಮಸ್ತೆ. ಮೊದಲನಾಗಿ ಸಮಸ್ತ ನಾಡಿನ ಜನತೆಗೆ ದಸರಾ ಹಬ್ಬದ ಶುಭಾಶಯಗಳು. ಹಾಗೂ ಇತ್ತೀಚಿನ ದಿನಗಳಲ್ಲಿ ನಡೀತಾ ಇರೋ ಕೆಲವೊಂದು ವಿಷಯ ಬಗ್ಗೆ ಚರ್ಚಿಸಬೇಕಾದ್ರೆ, ನಮ್ಮ ಮಾನ್ಯ ಮುಖ್ಯಮಂತ್ರಿಗಳ ಸಿದ್ದರಾಮಯ್ಯ ಅವರು ಏನಿದ್ದಾರೆ, ಅವರು 40 ವರ್ಷಗಳಿಂದ ಯಾವುದೇ ಒಂದು ಕಪ್ಪು ಚುಕ್ಕಿ ಇಲ್ಲದೆ ಈ ರಾಜ್ಯಕ್ಕೆ ತಮ್ಮ ಸೇವೆಯನ್ನು ಸಲ್ಲಿಸಿದ್ದಾರೆ ಮತ್ತು ಇನ್ನು ಮುಂದೆ ಕೂಡ ಸಲ್ಲಿಸ್ತಾ ಇರ್ತಾರೆ ಅನ್ನೋ ಒಂದು ನಂಬಿಕೆ ನಮ್ಮಲ್ಲಿದೆ. ಕಾರಣಾಂತರಗಳಿಂದ ಇವತ್ತು ಅವರು ಯೋಜಿಸಿದಂಥ ಪ್ರತಿಯೊಂದು ಗ್ಯಾರಂಟಿಗಳೇನಿದೆ, ಆ ಒಂದು ಯೋಜನೆಗಳಿಂದ ಆಪೋಸಿಟ್ ಪಾರ್ಟಿಗಳಿಗೆ ಯಾವುದೇ ಒಂದು ಥರ ಮುಖ ಒಂಥರ ಸ್ವಲ್ಪ ಅವ್ರಿಗೆ ನಾಚಿಕೆ ಆದಂಗೆ ಆಗಿದೆ. ಅವ್ರನ್ನ ಎಲ್ಲಿನೂ ಸಿಗಾಕ್ಸೋಕ್ಕಾಗ್ದಿರ ಇವಾಗ ಕೊನೆ ಒಂದು ರಾಜಕೀಯದಲ್ಲಿ ನಿವೃತ್ತಿ ಪಡೆಯುವಂಥ ಟೈಮ್ನಲ್ಲಿ ಇವಾಗ ಅವ್ರಿಗೆ ಈ ಥರ ಕಷ್ಟವನ್ನು ಮತ್ತು ಎದುರಿಸೋಂಥ ಟೈಮ್ ಒಂದು ಕಾಲ ಬಂದಿದೆ. ಹಾಗಾಗಿ ಆ ಚಾಮುಂಡೇಶ್ವರಿ ಅವ್ರ ಜೊತೆ ಸದಾ ಇರ್ತಾರೆ ಮತ್ತು ಅವರು ಇನ್ನು ಮುಂದಿನ 3, 3.5 ವರ್ಷ ಈ ರಾಜ್ಯಕ್ಕೆ ಮುಖ್ಯಮಂತ್ರಿಗಳಾಗಿ ಯಾವುದೇ ತೊಂದರೆ ಮತ್ತು ಯಾವುದೇ ಒಂದು ಆಮಿಷಕ್ಕೆ ಒಳಗಾಗದೆ ಅವರು ಈ ರಾಜ್ಯಕ್ಕೆ ತಮ್ಮ ಸೇವೆಯನ್ನು ಖಂಡಿತವಾಗಿಯೂ ಸಲ್ಲಿಸ್ತಾರೆ ಅಂತ ನಮ್ಮೆಲ್ಲರಿಗೂ ಗ್ಯಾರಂಟಿ ಇದೆ ಮತ್ತು ಅದನ್ನೆಲ್ಲ ನಾವು ಮನಸ್ಸಿನಿಂದ ಆಶಿಸ್ತೀವಿ. ಹಗರಣ ಅಂತ ಏನು ಹೇಳ್ತಾ ಇದ್ದಾರೆ, ಅದರಲ್ಲಿ ಸಿದ್ದರಾಮಯ್ಯ ಸಾಹೇಬ್ರದ್ದು ಏನು ಇನ್ವಾಲ್ವ್ಮೆಂಟ್ ಅಂತ ಹೇಳ್ತಾ ಇದ್ದಾರೆ, ಅದು 100ಕ್ಕೆ 100 ಶತ ಸುಳ್ಳು.
40 ವರ್ಷದಿಂದ ರಾಜಕೀಯ ಜೀವನದಲ್ಲೇ ನಮ್ಮ ಕರ್ನಾಟಕದಲ್ಲೇ ದೇವರಾಜ ಅರಸರವರ ನಂತರ ಯಾರು ಒಬ್ಬರು ತಮ್ಮ ಜೀವನವನ್ನು ಕರ್ನಾಟಕ ರಾಜ್ಯಕ್ಕೆ ಮುಡುಪಾಡಿಟ್ಟಿದ್ದಾರೆ ಅಂತ ಹೇಳಿದ್ರೆ ಅದು ಸಿದ್ದರಾಮಯ್ಯ ಸರ್ ಒಬ್ಬರೇ. ಹಾಗಾಗಿ ಈ ಒಂದು ಮೂಡ ಹಗರಣ ಮತ್ತು ಇವಾಗ ಏನು ಇಡೀ ಇನ್ವಾಲ್ವ್ಮೆಂಟ್ ಕೂಡ ಮಾಡಿದ್ದಾರೆ, ಇದು ಎದುರಾಳಿ ಪಕ್ಷಗಳ ಒಂದು ಪಿತೂರಿ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಹಾಗಾಗಿ ನಾವೆಲ್ಲರೂ ರಾಜ್ಯದ ಸಮಸ್ತ ಜನತೆ ಕೂಡ ಸಿದ್ದರಾಮಯ್ಯ ಸರ್ ಜೊತೆ ನಾವು ಕೈ ಜೋಡಿಸಿ ಮತ್ತು ನಾವು ನಂಬಿರುವಂಥ ಚಾಮುಂಡೇಶ್ವರಿ ಈ ದಸರಾ ಅಲ್ಲಿ ಏನಿವತ್ತು ಅವರು ಚಾಲನೆ ನೀಡಿದ್ದಾರೆ, ಅವರ ಜೊತೆಲಿರ್ತಾರೆ ಮತ್ತು ಅವರ ಆಶೀರ್ವಾದ ಅವ್ರದ್ದೊಂದಿಗಿರ್ತಾರೆ ಇರುತ್ತೆ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೀನಿ.